ಹಿಂಗಂದ್ರೆ ಬರುತ್ತೆ.
ಇದೆಂತಹ ಪ್ರಶಾಂತವಾದ ವಾತಾವರಣ! ಧ್ಯಾನ ಮತ್ತು ತಪಸ್ಸಿಗೆ ಈ ಸ್ಥಳವು ಅತ್ಯಂತ ಪ್ರಶಸ್ತವಾಗಿದೆ. ಇಲ್ಲಿ ನನ್ನ ಮನಸ್ಸು ಕೆಲವು ಕಾಲ ಇರಲು ಬಯಸುತ್ತಿದೆ.
ತಪಸ್ ತಪಸ್.
ತುಳಿತೀನಿ.
ಸತ್ವಜಿತು, ಅಲ್ಲಿ ಕುಳಿತಿರುವ ಸಾಧುವನ್ನು ನೋಡು.
ಕೌಂಡಿನ್ಯ,
ಮಹಾ ಸಿದ್ಧಿ ಪಡೆದ ಮಹಾಪುರುಷರಂತೆ ಕಾಣುತ್ತಿಲ್ಲವೇ?
ನಿಜ ಕೌಂಡಿನ್ಯ, ಈತ ಮಹಾಸನ್ಯಾ ಅಂತ ಅಂತಹ ಸನ್ಯಾಸಿ ಅಲ್ಲ. ಈತನು ಒಬ್ಬ ಮಹಾಗುರುವಿನಿಂದ ಸಾಧನೆ ಮಾಡಿ ಬಂದಿರುವಂತಿದೆ.
ಹತ್ತಿರ ಹೋಗಿ ವಿಚಾರಿಸೋಣ.
ಆಗಬಹುದು,
ಸೂಕ್ತವೆನಿಸಿದರೆ ಇವರನ್ನೇ ನಮ್ಮ ಗುರುಗಳನ್ನಾಗಿ ಸ್ವೀಕರಿಸೋಣ.
ಅಗತ್ಯವಾಗಿ.
ಪ್ರಣಾಮಗಳು ಗುರುದೇವ.
ಪ್ರಣಾಮಗಳು ಗುರುದೇವ.
ಪ್ರಣಾಮಗಳು ಪರಿವ್ರಾಜಕರೇ. ನಾನು ಗುರುವಲ್ಲ, ಗುರುವಾಗಲು ಹೊರಟವನು. ನನ್ನ ಹೆಸರು ಸಿದ್ಧಾರ್ಥ ಗೌತಮನೆಂದು. ನೀವು ಯಾರು? ಇದು ಯಾವ ಊರು?
ಇದು ಉರವೇಲು ಗ್ರಾಮ. ಮುಂದೆ ಕಾಣುವುದೇ ನಿರಂಜನಾ ನದಿ. ಇಲ್ಲಿ ನಾವು ಹಲವು ಮಂದಿ ಸೇರಿ ಮೋಕ್ಷ ಸಾಧನೆಗಾಗಿ ತಪಸ್ಸಿನಲ್ಲಿ ಮಗ್ನರಾಗಿದ್ದೇವೆ.
ಬಹಳ ದಿನಗಳಿಂದ ಒಬ್ಬ ಶ್ರೇಷ್ಠ ಗುರುವಿಗಾಗಿ ಹುಡುಕಾಟದಲ್ಲಿದ್ದೆವು. ಒಬ್ಬ ಸಮರ್ಥ ಗುರು ಸಿಗದ ಕಾರಣ ನಾವು ಗೊಂದಲದಲ್ಲಿದ್ದೇವೆ. ಆದ್ದರಿಂದ ತಾವುಗಳೇ ನಮಗೆ ಗುರುವಾಗಬೇಕು. ನಮ್ಮನ್ನು ತಮ್ಮ ಶಿಷ್ಯರನ್ನಾಗಿ ಸ್ವೀಕರಿಸಿ ತಮ್ಮ ಸೇವೆ ಮಾಡಲು ಅವಕಾಶ ಕಲ್ಪಿಸಿಕೊಡಬೇಕು ಗುರುದೇವ.
ಮಿತ್ರರೇ, ಲೋಕದ ಸೇವಕನಾಗಲು ಹೊರಟಿರುವ ನನಗೆ ಬೇರಾವ ಶಿಷ್ಯರ ಸೇವೆಯ ಅಗತ್ಯವಿದೆ. ಇಲ್ಲ ಮಿತ್ರರೇ, ಆದರೆ ನಾನು ಮಾಡುವ ಸಾಧನೆಯಲ್ಲಿ ಸಹಾಯಕರಾಗಿ ಎಂದು ಮಾತ್ರ ನಿನ್ನನ್ನು ಕೇಳಿಕೊಳ್ಳಬಲ್ಲೆ. ಮಿತ್ರರೇ, ನಾನು ಹಲವಾರು ಗುರುಗಳನ್ನು ಭೇಟಿ ಮಾಡಿದೆ, ಚರ್ಚೆ ನಡೆಸಿದೆ, ಸಾಂಖ್ಯ ಯೋಗಾದಿ ದರ್ಶನಗಳನ್ನು ಅಭ್ಯಾಸ ಮಾಡಿದೆ. ಯಾವುದರಿಂದಲೂ ನನ್ನ ಗುರಿ ಸಾಧನೆಯ ಮಾರ್ಗ ಕಾಣಲಿಲ್ಲ. ಆದ್ದರಿಂದ ನಾನೀಗ ಹಠಯೋಗದ ಮೂಲಕ ದೇಹದಂಡನೆಯ ಕಠಿಣ ಉಪವಾಸವನ್ನು ಕೈಗೊಳ್ಳಬೇಕೆಂದು ತೀರ್ಮಾನಿಸಿದ್ದೇನೆ. ಸಾಧ್ಯವಾದರೆ ನೀವು ಅದಕ್ಕೆ ಸಹಾಯಕರಾಗಿ ಎಂದು ಮಾತ್ರ ನಾನು ನಿಮ್ಮನ್ನು ಕೇಳಿಕೊಳ್ಳುತ್ತೇನೆ.
ನಾವು ಸಹ ಒಂದು ಮಹಾ ತಪಸ್ಸಿನಲ್ಲಿ ನಿರತರಾಗಿದ್ದೇವೆ. ತಾವು ಅಪ್ಪಣೆ ಇತ್ತರೆ ನಾವು ನಿಮ್ಮ ಸೇವಕರಾಗಿ ಮುಂದುವರಿಯುತ್ತೇವೆ.
ಆಗಲಿ ಮಿತ್ರರೇ, ಒಂದು ವೇಳೆ ನನಗೆ ಅಂತಹ ಮಹಾಸತ್ಯವು ಗೋಚರಿಸಿದರೆ ಆ ಸತ್ಯವನ್ನು ನಾನು ನಿಮಗೇ ಮೊದಲು ಉಪದೇಶಿಸುತ್ತೇನೆ.
ಆ ಭರವ ಆ ಭರವಸೆ ನಮಗೆ ನಿಮ್ಮ ಮೇಲೆ ಇದೆ ಗುರುದೇವ.
ಆಗಬಹುದು.
ತಾವು ಬೋಧಜ್ಞಾನವನ್ನು ಪಡೆಯುತ್ತೀರೆಂಬ ನಂಬಿಕೆ ನಮಗೆ ಇದೆ.
ನಿಮ್ಮ ಭರವಸೆ ಹುಸಿಯಾಗದೆ ಸಾಕ್ಷಾತ್ಕಾರವಾದರೆ ಅದರಿಂದ ಲೋಕ ಕಲ್ಯಾಣ ಉಂಟಾಗಲೆಂದು ನಾನೂ ಕೂಡ ಬಯಸುತ್ತೇನೆ ಮಿತ್ರರೇ. ಆಗಲಿ ಮಿತ್ರರೇ, ನಿಮ್ಮ ಇಚ್ಛೆ ಇದ್ದಂತಾಗಲಿ.
ಆಗಲಿ ಗುರುಗಳೇ.
ಆಗಲಿ ಗುರುದೇವ.
ಬಂದೆ. ಮೆಲ್ಲಗೆ ಮಾತನಾಡು, ಮಗು ನಿದ್ರಿಸುತ್ತಿದೆ.
ಹಾ, ಹಾಗೇ ಆಗಲಿ.
ಎಲ್ಲೋ ಹೊರಟಂತಿದೆ.
ಹಾ, ದೇವಾಲಯಕ್ಕೆ ಹೊರಟಿದ್ದೆ, ನಿನ್ನನ್ನು ಜೊತೆ ಕರ್ಕೊಂಡೋಗೋಣ ಅಂತ ಬಂದೆ.
ಇಲ್ಲ ಮಲ್ಲಿಕಾ, ಈ ದಿನ ನನಗೆ ಬಹಳ ಮುಖ್ಯವಾದ ಕೆಲಸ ಹೊಂದಿದೆ.
ಹೌದೇ? ದೇವರ ಪೂಜೆಗಿಂತಲೂ ಮುಖ್ಯವಾದ ಕೆಲಸವೇ?
ಹೌದು, ಎರಡು ವರ್ಷಗಳ ಹಿಂದೆ ವೃಕ್ಷ ದೇವತೆಯನ್ನು ಪೂಜಿಸಿ ಹರಕೆ ಹೊತ್ತಿದ್ದೇನು.
ಏನೆಂದು?
ನನಗೆ ಗುಣವಂತನಾದ ಪತಿ ದೊರಕಬೇಕು ಹಾಗೂ ಮುದ್ದಾದ ಮಗುವಿನ ತಾಯಿಯಾಗಬೇಕೆಂದು. ಅವೆರಡೂ ಈಡೇರಿವೆ.
ಅದಕ್ಕೆ ಈ ದಿನ ಏನು ಮಾಡಬೇಕೆಂದಿರುವೆ?
ಹಾಗಾಗಿ ಈ ದಿನ ಆ ಅರಳಿ ವೃಕ್ಷದ ಬಳಿ ಹೋಗಿ ಪೂಜಿಸಿ ಹಾಲಿನ ಪಾಯಸದ ನೈವೇದ್ಯವನ್ನು ಅರ್ಪಿಸಿ ಬರುತ್ತೇನೆ. ನೈವೇದ್ಯದ ಪಾಯಸ ಸಿದ್ಧವಾಗುತ್ತಿದೆ.
ಹಾ, ನೀನು ಬಲು ಅದೃಷ್ಟವಂತೆ.
ಹಾ, ನಿನಗೂ ಏನಾದರೂ ಬೇಡಿಕೆಗಳಿದ್ದರೆ ವೃಕ್ಷ ದೇವತೆಯನ್ನು ಪೂಜಿಸಿ ಹರಕೆ ಹೊತ್ತಿಕೋ, ನೀನು ಅದೃಷ್ಟವಂತೆಯಾಗುವೆ.
<laughs> ತಮಾಷೆ ಮಾಡ್ಬೇಡ ಸುಜಾತ, ಹೊತ್ತಾಯಿತು, ಇನ್ನು ನಾನು ಹೊರಡುವೆ.
ಹಾ ಹಾ ಮಲ್ಲಿಕಾ, ಗುಡಿಯಿಂದ ಬರುವಾಗ ಮತ್ತೆ ಇಲ್ಲಿಗೆ ಬಂದು ಹೋಗು. ಹಾಲಿನ ಪಾಯಸದ ರುಚಿಯನ್ನು ನೀನು ನೋಡುವೆಯಂತೆ.
ಹಾಗೆ ಆಗಲಿ, ಈಗ ನಾನು ಹೊರಡುತ್ತೇನೆ.
ಹಾ.
ಮಿತ್ರರೇ, ಆ ಗೌತಮನ ಸೇವೆಯನ್ನು ಪ್ರಾರಂಭಿಸಿ ನಾವು ಇಂದಿಗೆ ಆರು ವರ್ಷಗಳಾದವು. ಅಂದಿನಿಂದ ಆತನು ಸ್ವಲ್ಪವೇ ಆಹಾರ, ಕೆಲವೇ ಕಾಳುಗಳು, ಕೆಲವೇ ಕಾಳುಗಳ ಕಷಾಯ, ಒಂದೆರಡು ಹಣ್ಣುಗಳು, ಇಷ್ಟನ್ನು ತಿಂದು ಮಾತ್ರವೇ ತಪಸ್ಸನ್ನು ಮಾಡುತ್ತಿದ್ದಾನೆ.
ಹೌದು, ಅವನ.
ದೇಹ ನೋಡಲು ಬಹಳ ಕೃಶವಾಗಿದೆ. ಹೊಟ್ಟೆ ಬೆನ್ನಿಗೆ ಎತ್ತಿದೆ. ಬೆನ್ನು ಬೆನ್ನು ಉರಿ ಹಗ್ಗದಂತೆ ಬಾಗಿದೆ. ಪಕ್ಕೆಲುಬುಗಳು ಸಡಿಲವಾದ ಜಂತೆಯ ಮನೆಗಳಂತೆ ಕಾಣುತ್ತಿದೆ. ಕಣ್ಣುಗುಡ್ಡೆಗಳು ಆಳವಾದ ಬಾವಿಯಲ್ಲಿ ಬಿದ್ದ ಚಂದ್ರನ ನೆರಳಿದಂತೆ ಕಾಣುತ್ತಿದೆ. ಬಹಿರ್ದೇಶಕ್ಕೆಂದು ಕುಳಿತರೆ ಮೇಲೇಳಲು ತಡವರಿಸುತ್ತಾನೆ ತಡವರಿಸುತ್ತಾನೆ.
ಸ್ಮಶಾನದಲ್ಲಿ ರಾತ್ರಿಯ ವೇಳೆ ತಿರುಗುತ್ತಿರುತ್ತಾನೆ.
ಹೋಗಲೈ.
ಅರೆಬೆಂದ ಮೂಳೆಗಳನ್ನೇ ತಲೆದಿಂಬನ್ನಾಗಿ ಮಾಡಿಕೊಂಡು ಮಲಗುತ್ತಾನೆ.
ಎದ್ರ ನಿನ್ನ ಮೇಲೆ ಆಣೆ.
ಇವನು ನಾ ತಾನೇನು ಮಾಡುತ್ತಿದ್ದೇನೆಂದು ನಮಗೆಂದೂ ವಿಚಾರಿಸಿಲ್ಲ.
ಯಾವತ್ತಿದ್ರು ಸಾಯ್ ಸಾಯಲೇಬೇಕು.
ಈತನ ವರ್ತನೆಯೇ ವಿಚಿತ್ರವೆನಿಸುತ್ತಿದೆ. ಇವನೇನು ದೃಷ್ಟ ಸಿದ್ಧಿಗಳನ್ನು ಪಡೆದವನ ಮಾಂತ್ರಿಕನು ಎಂದೆನಿಸುತ್ತಿದೆ.
ಹೋಗಲಿ ಬಿಡು ಭದ್ರಿಕಾ, ಮಾಂತ್ರಿಕನ ಜೊತೆ ಸೇರಿ ನಾವು ತಂತ್ರ ಮಂತ್ರಗಳನ್ನ ಕಲಿತರಾಯ್ತು.
ಹೋಗಲಿ ಬಿಡಿ, ಇನ್ನೂ ಸ್ವಲ್ಪ ದಿನ ನೋಡೋಣ,
ಬಿಡಕೇನ ಕೈ ಕಟ್ಟು
ನಂತರ ಏನು ಮಾಡಬೇಕೆಂದು ತೀರ್ಮಾನ ಮಾಡೋಣ.
ಮುಚ್ಕೊಂಡ್ ಕೂತ ಕಣ್ಣು,
ಆಗಲಿ ಆಗಲಿ ಆಗಲಿ, ಭಿಕ್ಷೆಯ ಸಮಯವಾಯಿತು, ನಡೆಯಿರಿ ಹೊರಡೋಣ.
ಬಾಯಿ ಮುಚ್ಕೊಂಡ್ ಕೂತು. ವಾಯ್ಸ್ ಬಂದ್ರೆ ಕಾಲು ಗಂಟ್ಲು ಕಿತ್ತಾಕ್ತೀನಿ.
ನಡೆಯಿರಿ.
ನನ್ನ ವೈರಿ
ಇದೇನಿದು?
ಅವರಿಬ್ಬರು ನಿಂತಿರೋದು ಗಂಡ ಹೆಂಡತಿ.
ವಿಶಾಲವಾದ ಈ ವೃಕ್ಷದ ಬುಡದಲ್ಲಿ ಸ್ಥಾಪಿತವಾದ ದೇವತಾ ಮೂರ್ತಿಯಂತೆ ಕಾಣುತ್ತಿದೆಯಲ್ಲ.
ಅವ್ರ ಮಗಳದು, ಅವ್ರ ಮಗಳದು.
ಒಳ್ಳೇದಾಗಲಿ ಒಳ್ಳೇದಾಗಲಿ ಒಳ್ಳೇದಾಗಲಿ.
ನಂಬಿದ್ದೇನೆ.
ಇಲ್ಲಿಂದ ತಥಾಸ್ತು.
ಇಲ್ಲ ತಾಯಿ, ನಾನು ವೃಕ್ಷ ದೇವತೆಯಲ್ಲ. ನಾನು ಕೂಡ ನಿನ್ನಂತೆ ಒಬ್ಬ ಮಾನವ ಜೀವಿ.
ಹಾ, ಮಾನವ ಜೀವಿಯೇ?
ಹೌದು ತಾಯಿ, ಮಾನವ ಜೀವಿಗಳ ದುಃಖ ನಿವಾರಣೆಯ ಮಾರ್ಗವನ್ನು ಹರಸುತ್ತಾ ಹೊರಟಿರುವ ಒಬ್ಬ ಸಾಮಾನ್ಯ ಮನುಷ್ಯ.
ನೀವು ಯಾರಾದರೂ ಆಗಿರಲಿ, ನನ್ನ ಪಾಲಿಗೆ ದೇವತೆಯೇ ಸರಿ. ನಿಮ್ಮ ಮುಖದಲ್ಲಿ ದೈವೀ ಕಳೆ ಕಾಣಿಸುತ್ತಿದೆ. ದಯವಿಟ್ಟು ಈ ಪಾಯಸವನ್ನ ಸ್ವೀಕರಿಸಿ.
ಇಲ್ಲ ತಾಯಿ, ನಾನು ದೇಹದಂಡನೆಯ ಉಪವಾಸ ಕಠಿಣವಾದ ವ್ರತವನ್ನು ಕೈಗೊಂಡಿದ್ದೇನೆ. ನನ್ನ ಮಿತ್ರರು ನೀಡುವ ಕೆಲವು ಕಾಳುಗಳು, ಕೆಲವು ಬೇರುಗಳು, ಕೆಲವು ಎಲೆಗಳು, ಹಣ್ಣುಗಳನ್ನು ಉಳಿದು
ಏಯ್, ಊಟ ಐತಲ್ಲ, ಅನ್ನ ಜಾಸ್ತಿ ಐತಲ್ಲ, ಏ ಜಾಸ್ತಿ ಐತಲ್ಲ, ಜಾಸ್ತಿ ಐತೆ ಅನ್ನ ಸಾಂಬಾರು.
ಅನ್ನ ಪಾಯಸಾದಿಗಳನ್ನು ಸ್ವೀಕರಿಸುವುದಿಲ್ಲ ತಾಯಿ, ಸ್ವೀಕರಿಸುವುದಿಲ್ಲ.
ನಾನು ಇನ್ನೂ ಊಟನೇ ಮಾಡಿಲ್ಲ.
ಆಯ್ತು ಹೋಗಿ.
ದಯಪಾಲಿಸಬಹುದಾ?
ಮಲ್ಯಣ್ಣ, ಮಲ್ಯಣ್ಣ ಅವ್ರದ್ದು.
ಮಹಾತ್ಮರೇ, ನನಗೆ ಆವರಿಸಿದ್ದ ದೇವತೆ ಎಂಬ ಭ್ರಾಂತಿಯನ್ನ ಸರಿಸಿ ನೋಡಿದೆ. ನೀವು ನಿಜವಾಗಿಯೂ ದೇಹದಂಡನೆಯ ಕಠಿಣ ವ್ರತವನ್ನು ಅನುಸರಿಸುತ್ತಿರುವುದು ನನಗೆ ಗೋಚರಿಸುತ್ತಿದೆ. ಕಣ್ಣುಗಳು ಗೂಡು ಬಿದ್ದಿವೆ, ಚರ್ಮ ಸುಕ್ಕುಗಟ್ಟಿದೆ, ಅಂಗಾಂಗಗಳೆಲ್ಲ ಕಂಪಿಸುತ್ತಿವೆ, ನಾಲಗೆ ಒಣಗಿ ಸ್ವರವೇ ಹೊಮ್ಮುತ್ತಿಲ್ಲ. ಪ್ರಾಣ ಪಕ್ಷಿಯು ಇಂದೋ ನಾಳೆಯೋ ಹಾರಿ ಹೋಗುವಂತಿದೆ. ಮಹಾತ್ಮರೇ, ತಪ್ಪು ತಿಳಿಯಬೇಡಿ. ದೇಹವು ಒಂದು ತಂತಿವಾದ್ಯವಿದ್ದಂತೆ. ತಂತಿ ಸಡಿಲಗೊಂಡರೆ ನಾದ ಹೊಮ್ಮುವುದಿಲ್ಲ, ಅತಿಯಾಗಿ ಬಿಗಿಗೊಳಿಸಿದರೆ ತಂತಿಯೇ ಹರಿಯುತ್ತದೆ. ಒಂದು ಹದದಲ್ಲಿ ಬಿಗಿಗೊಳಿಸಿದರೆ ಮಾತ್ರ ನಾದ ಹೊಮ್ಮುತ್ತದೆ. ದೀರ್ಘ ಉಪವಾಸದ ಮೂಲಕ ದೇಹದಂಡನೆಯನ್ನು ಮಾಡಿದರೆ ದೇಹವೇ ನಾಶವಾಗುತ್ತದೆ. ದೇಹವೇ ನಾಶವಾದ ಮೇಲೆ ಬೋಧಿ ಸಿಗುವುದು ಯಾರಿಗೆ? ದಯವಿಟ್ಟು ಈ ಪಾಯಸವನ್ನು ಸ್ವೀಕರಿಸಿ.
ನಿಜ ತಾಯಿ, ದೇಹವೇ ಇಳಿದ ಮೇಲೆ ಬೋಧಿಯನ್ನು ಪಡೆಯಲು ಹೇಗೆ ಸಾಧ್ಯ? ನಿಜ ತಾಯಿ, ಅನ್ನದಿಂದಲೇ ಜೀವ. ಜೀವ ಬದುಕುವುದಕ್ಕಾಗಿ ಎಷ್ಟು ಬೇಕೋ ಅಷ್ಟನ್ನು ತಿಂದು ಜೀವಿಸಲೇಬೇಕು. ಸರಿಯಾದ ಸಮಯದಲ್ಲಿ ನನ್ನ ಕಣ್ತೆರೆಸಿದೆ ತಾಯಿ. ಆಗಲಿ ತಾಯಿ, ದೇಹದ ಆರೋಗ್ಯವನ್ನು ಉಳಿಸಿಕೊಂಡು ಬೋಧಿಯನ್ನು ಪಡೆಯಲು ಪ್ರಯತ್ನಿಸುತ್ತೇನೆ. ನೀನು ನೀಡುವ ಭಿಕ್ಷೆಯನ್ನು ಸ್ವೀಕರಿಸುತ್ತೇನೆ ತಾಯಿ.
ಮಹಾತ್ಮರೇ, ಇದು ಭಿಕ್ಷೆಯಲ್ಲ, ನೈವೇದ್ಯ.
ತಾಯಿ, ನಿನ್ನ ದೃಷ್ಟಿಯಲ್ಲಿ ಅದು ನೈವೇದ್ಯ, ನನ್ನ ದೃಷ್ಟಿಯಲ್ಲಿ ಅದು ಭಿಕ್ಷೆ. ಕಠಿಣ ಉಪವಾಸದಿಂದ ನಿತ್ರಾಣಗೊಂಡಿರುವ ನನಗೆ ನೀನು ನೀಡುತ್ತಿರುವ ಭಕ್ತಿಯ ಪಾಯಸ ಜೀವ ಭಿಕ್ಷೆ. ಅದು ಮಗುವಿಗೆ ತಾಯಿ ನೀಡುವ ಹಾಲಿನಂತೆ ನಿತ್ರಾಣಗೊಂಡಿರುವ ನನಗೆ ಮಹಾ ಚೈತನ್ಯವನ್ನು ನೀಡಲಿ ಎಂದು ಸ್ವೀಕರಿಸುತ್ತೇನೆ ತಾಯಿ, ಸ್ವೀಕರಿಸುತ್ತೇನೆ.
ಮಹಾತ್ಮರೇ, ನನ್ನ ಇಷ್ಟಾರ್ಥಗಳು ಈಡೇರಿದಂತೆ ನಿಮ್ಮ ಸತ್ಯಾನ್ವೇಷಣೆಯ ಪ್ರಯತ್ನವೂ ಯಶಸ್ವಿಯಾಗಲಿ. ನಾನಿನ್ನು ಬರುತ್ತೇನೆ.
ಆಗಲಿ ತಾಯಿ, ಆಗಲಿ.
ಕರುಣ ಕರತ ಕೊರಬಿನ ಕಬು, ಕರುಣ ಕರತ ಕೊರಬಿನ ಕಬು, ಮಾನನ ಮಾನನ ಹಮರೆ ಕರುಣ ಕರತ ಕೊರಬಿನ ಕಬು. तेरे
ಓ ಗೌತಮ, ಇದೇನು ತಪಸ್ಸನ್ನು ಬಿಟ್ಟು ಮೇಲಕ್ಕೆದ್ದು ನದಿಯ ಕಡೆ ಬಂದಿರುವೆಯಲ್ಲ?
ಆ ಆ ಮಹಿಳೆ ಕೊಟ್ಟ ಪಾಯಸವನ್ನು ತಿಂದು ತೇಗಿದ್ದನ್ನು ಕಣ್ಣಾರೆ ಕಂಡವಲ್ಲ.
ಛೇ, ಈತನನ್ನು ಬಿಟ್ಟು ಮೂರು ದಿನ ಬಂದೆವಲ್ಲ, ಎಷ್ಟು ಕೃಷನಾಗಿರುವನೋ ಎಂದು ಕಳವಳಪಟ್ಟಿದ್ದೆವು.
ಹ್ಮ್ ಇವನು ದೃಷ್ಟಿಸಿದ್ಧಿ ಪಡೆದವನೆಂದು, ಮಹಾಯೋಗಿ ಎಂದು ಈ ಪ್ರದೇಶದಲ್ಲಿ ಆರು ವರ್ಷಗಳ ಕಾಲ ಕಳೆದವಲ್ಲ.
ವ್ಯರ್ಥ.
ಛೆ, ತಪೋಭ್ರಷ್ಟನಾದ ನಿನ್ನನ್ನು ನೋಡಲು ನನಗೆ ಅಸಹ್ಯವಾಗುತ್ತಿದೆ. ಮಿತ್ರರೇ, ಬನ್ನಿ, ವಾರಣಾಸಿ ಕಡೆ ಹೋಗಿ ಮುಂದಿನ ಮಾರ್ಗವನ್ನು ಹುಡುಕೋಣ. ನಡೆಯಿರಿ.
ನಡೆಯಿರಿ.
ಮಿತ್ರರೇ, ಪಾಪ, ಇವರದೇನು ತಪ್ಪು? ಆರು ವರ್ಷಗಳಿಂದ ನನ್ನ ಸೇವೆಯನ್ನು ಮಾಡುತ್ತಾ ಉಪದೇಶವನ್ನು ಪಡೆಯುವ ಆತುರದಲ್ಲಿದ್ದರು, ನಿರಾಶರಾಗಿದ್ದಾರೆ. ಆರು ವರ್ಷದಿಂದ ಇದ್ದಂತಹ ಬಾಂಧವ್ಯವನ್ನು ಕಡಿದುಕೊಂಡು ಹೊರಟೇ ಬಿಟ್ಟರಲ್ಲ. ಹೋಗಿ ಬನ್ನಿ ಮಿತ್ರರೇ, ನಿಮಗೆ ಸರಿ ಕಂಡಂತೆ ಮಾಡಲು ನೀವು ಸ್ವತಂತ್ರರು. ನಿಮಗೆ ಶುಭವಾಗಲಿ. ಇಲ್ಲ, ಸಾಧ್ಯವಿಲ್ಲ. ನಾನು ನನ್ನ ಗುರಿ ಸಾಧನೆಗೆ ಯಾವುದಾದರೊಂದು ಬೇರೆ ಮಾರ್ಗವನ್ನು ಹುಡುಕಲೇಬೇಕು. ಹೀಗೆ ಸುಮ್ಮನೆ ಕುಳಿತು ಧ್ಯಾನಿಸುವುದನ್ನು ಬಿಟ್ಟು ನಾನು ಯಾವ ಸಮಸ್ಯೆಗಳನ್ನು ಕುರಿತು ಆಲೋಚಿಸುತ್ತಿರುವೆನೋ ಆ ಸಮಸ್ಯೆಗಳನ್ನೇ ಕುರಿತು ಮತಿಸುತ್ತಾ, ಬುದ್ಧಿಯ ನಿಕಷದಲ್ಲಿ ಪರೀಕ್ಷಿಸುತ್ತಾ ಸತ್ಯ ಶೋಧನೆಯನ್ನು ಏಕೆ ಮಾಡಬಾರದು? ಇದೇ ಸರಿಯಾದ ಮಾರ್ಗ. ಚಿಂತನ ಮಂಥನ ಶೋಧನೆಗಳ ಮೂಲಕ ನನ್ನ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಲು ಪ್ರಯತ್ನಿಸುತ್ತೇನೆ. ನನ್ನ ಜೀವ ಹೋದರೂ ಸರಿ, ಸತ್ಯ ದರ್ಶನವಾಗದ ಹೊರತು ಈ ಅರಳಿಯ ಮರದ ಬುಡದಿಂದ ಮೇಲೇಳುವುದಿಲ್ಲ.
ಹಾ, ಮೂಡಣದಲ್ಲಿ ಉದಯಿಸುತ್ತಿರುವ ಪೂರ್ಣಚಂದಿರ, ತಂಗಾಳಿಯ ಮಧುರ ಸ್ಪರ್ಶ, ನದಿಯ ನೀರಿನ ಜುಳುಜುಳು ನಾದ ಹಿತವೆನಿಸುತ್ತಿದೆ. ದೇಹ, ಮನಸ್ಸು ಜನ್ಮ ಜನ್ಮಾಂತರಗಳ ಬಂಧನದಿಂದ ಬಿಡಿಸಿಕೊಂಡ ಮುಕ್ತತೆಯ ಸ್ವಾತಂತ್ರ್ಯ ಭಾವವನ್ನು ತಾಳುತ್ತಿದೆ. ಹಾ, ನನ್ನ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಸಿಕ್ಕಿದೆ. ನಾನು ಯಾವ ಮಹಾ ಉದ್ದೇಶದಿಂದ ಅರಮನೆಯನ್ನು ತ್ಯಜಿಸಿ ಬಂದೆನೋ ಆ ನನ್ನ ಸಂಕಲ್ಪ ಈಡೇರಿದೆ. ನಾನು ಕಂಡುಕೊಂಡಿರುವ ಸತ್ಯದಿಂದ ಲೋಕದ ಜೀವಿಗಳ ದುಃಖ ನಿವಾರಣೆಗೆ ಇದು ಸುವರ್ಣ ಸೋಪಾನವಾಗಲಿದೆ. ಹಾ, ನನ್ನ ಎಲ್ಲಾ ಪ್ರಶ್ನೆಗಳಿಗೂ ಉತ್ತರ ಸಿಕ್ಕಿದೆ. ನನ್ನ ಎಲ್ಲಾ ಪ್ರಶ್ನೆಗಳಿಗೂ ಉತ್ತರ ಸಿಕ್ಕಿದೆ. ನನ್ನ ಎಲ್ಲಾ ಪ್ರಶ್ನೆಗಳಿಗೂ ಉತ್ತರ ಸಿಕ್ಕಿದೆ. ಈ ಜ್ಞಾನವನ್ನು ನಾನು ಮೊದಲು ಯಾರಿಗೆ ಬೋಧಿಸಲಿ? ಹಾ, ಆರು ವರ್ಷಗಳ ಕಾಲ ನನ್ನ ಸೇವೆಯನ್ನು ಮಾಡಿ ನಿರಾಶರಾಗಿ ಹೋಗಿರುವ ಆ ನನ್ನ ಮಿತ್ರರನ್ನು ಹುಡುಕಿ ಅವರಿಗೆ ನನ್ನ ಮೊದಲ ಉಪದೇಶ ನೀಡುತ್ತೇನೆ. ಅವರಿಗೆ ನನ್ನ ಮೊದಲ ಉಪದೇಶವನ್ನು ನೀಡುತ್ತೇನೆ.